ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸಿ ಸನ್ಮಾನಿಸುವುದು ಹಾಗೂ ಕನ್ನಡ ಭಾಷೆಯ ಉಳಿಸುವ ಮತ್ತು ಬೆಳೆಸುವ ಉದ್ದೇಶ ಹೊಂದಿರುವ ಗಿರಿಸಿರಿ ಸಾಂಸ್ಕೃತಿಕ ಕಲಾ ಸಂಸ್ಥೆಯ ಸೇವೆ ಅಪಾರವಾಗಿದೆ ಎಂದು ಉದ್ಯಮಿದಾರ ನರೇಂದ್ರ ವರ್ಮಾ ಅವರು ತಿಳಿಸಿದ್ದಾರೆ. ನಗರದ ಜಗದಾಂಬ ಮಂದಿರದಲ್ಲಿ ಗಿರಿಸಿರಿ ಸಾಂಸ್ಕೃತಿಕ ಕಲಾ ಸಂಸ್ಥೆ ಯಾದಗಿರಿ ಅವರಿಂದ ಹಮ್ಮಿಕೊಂಡ 69ನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆಯ ಅಂಗವಾಗಿ ಕವಿಗೋಷ್ಠಿ ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ಶನಿವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿದ ರಾಜ್ಯ ಸಂಘಟನಾ ಸಂಚಾಲಕರಾದ ಮರಿಯಪ್ಪ ಹಳ್ಳಿ ಮಾತನಾಡಿ, 12ನೇ ಶತಮಾನದ ಬಸವಣ್ಣನವರು ಮಾಡಿದ ಕ್ರಾಂತಿ ಅಂತರ್ಜಾತಿ ವಿವಾಹ, ಮೇಲು ಕೀಳು ಎಂಬುವ ಭಾವನೆಯನ್ನ ತೆಗೆದು ಹಾಕಬೇಕೇ ಎನ್ನುವ ಸಂದೇಶವನ್ನ ನೀಡಿದ್ರು. ಆ ಸಂದೇಶದ ಹಿನ್ನೆಲೆಯನ್ನ ಅರಿತುಕೊಂಡು ನಮ್ಮ ಜೀವನದಲ್ಲಿ ಪಾಲಿಸುವುದು ಅವಶ್ಯಕವಾಗಿದೆ ಅಂತ ತಿಳಿಸಿದ್ರು. ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಸುರೇಶ್ ಮೆಂಗನ್ ಮಾತನಾಡಿ, ಕನ್ನಡ ಬೆಳೆಸುವ ಮತ್ತು ಸಾಧಕರನ್ನ ಗೌರವಿಸುವ ಕೆಲಸ ಸಿರಿಗಿರಿ ಸಂಸ್ಥೆ ಮಾಡುತ್ತಿರುವುದು ಶ್ಲಾಘನೀಯ ಅಂತ ತಿಳಿಸಿದ್ರು. ವಿವಿಧ ಕ್ಷೇತ್ರದ 16 ಜನರನ್ನ ಗುರುತಿಸಿ ಗಿರಿಸಿರಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರವನ್ನ ನೀಡಲಾಯಿತು. ಅನೇಕ ಜನ ಕವಿಗಳು ಕವಿತೆಗಳನ್ನ ಪ್ರಸ್ತುತಪಡಿಸಿದ್ರು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಸಂಸ್ಥೆಯ ಪದಾಧಿಕಾರಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಶಿವಕುಮಾರ್ ದೊರೆ ನಿರೂಪಣೆಯನ್ನ ಮಾಡಿದ್ರು. ದುರ್ಗಪ್ಪ ಹೆಚ್ ಪೂಜಾರಿ ಅವರು ಸ್ವಾಗತವನ್ನ ಕೋರಿದ್ರು. ಅನಿಲ್ ಕುಮಾರ್ ಮೈನಾಳಕ ಅವರು ವಂದನೆಯನ್ನ ಸಲ್ಲಿಸಿದ್ರು.
ಕನ್ನಡದಲ್ಲಿ ಉಸಿರಾಡುವುದೆಂದರೆ ಕನ್ನಡ ಉಳಿದು ಬೇರೆ ಏನಿದೆ?
ಗಿರಿಸಿರಿ ಸಾಂಸ್ಕೃತಿಕ ಕಲಾ ವೇದಿಕೆ ಯಾದಗಿರಿ ವತಿಯಿಂದ ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮ ಬಹು ಆಯಾಮವನ್ನು ಒಳಗೊಂಡಿರುವಂಥದ್ದು. ಸಾಧಕರನ್ನು ಗುರುತಿಸಿ ಬೆನ್ನು ತಟ್ಟುವಂಥ ಕೆಲಸ ಮಾಡಿದೆ. ಜೊತೆಗೆ ಮಕ್ಕಳಲ್ಲಿ ಅಡಗಿರುವಂತಹ ಸಾಂಸ್ಕೃತಿಕ ಪ್ರತಿಭೆಯನ್ನು ಗುರುತಿಸಿ ಅವರಿಗೊಂದು ವೇದಿಕೆಯನ್ನು ಕೂಡ ಕಲ್ಪಿಸಿಕೊಟ್ಟಿದೆ. ಇದರ ಜೊತೆಗೆ ಕನ್ನಡ ಕಾವ್ಯಲೋಕವನ್ನು ಬೆಳಗುವಂಥ ಪ್ರಯತ್ನ ಕೂಡ ಮಾಡಿದೆ. ಅದು ವಿಶೇಷವಾಗಿ ಕವಿಗೋಷ್ಠಿಯ ನೆಲೆಯಲ್ಲಿ ಈ ಮೂರು ಕಾರ್ಯಕ್ರಮಗಳು ತುಂಬ ಅತ್ಯುತ್ತಮವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಸಹೋದರರಾಗಿರುವಂಥ ಮರ್ಲಿಂಗ್ ಜಿ ಯಾದಗಿರಿ ಹಾಗೂ ಅನಿಲ್ ಮೈನಾಳ್ಕರ್ ಅವರ ಸೇವೆ, ಶ್ರಮ ತುಂಬ ಅಪಾರವಾದದ್ದು. ಇಂಥ ಜೋಡೆತ್ತುಗಳನ್ನು ಬೆಳೆಸುವ ಕೆಲಸ ಶಾಬಾದ್ ಜನತೆ ಮಾಡಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಇಂದು ಶಹಾಬಾದ್ ತಾಲೂಕಿನಲ್ಲಿ ಗಿರಿಸಿರಿ ಸಾಂಸ್ಕೃತಿಕ ಕಲಾ ಸಂಸ್ಥೆ ಯಾದಗಿರಿ ವತಿಯಿಂದ 16 ಜನ ಸಾಧಕರನ್ನ 2024ನೇ ಸಾಲಿನ ಗಿರಿಸಿರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಲಾಯಿತು. ಜೊತೆಗೆ ಕವಿಗೋಷ್ಠಿ ಕಾರ್ಯಕ್ರಮ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಖ್ಯಾತ ಉದ್ಯಮಿದಾರರಾಗಿರುವಂತ ನರೇಂದ್ರ ವರ್ಮಾ ಅವರು ಉದ್ಘಾಟನೆ ಮಾಡಿದ್ರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶರಣ ಕೊತ್ಲಪ್ಪ ಮುತ್ತಿ ಅವರು ತಮಸನಹಳ್ಳಿ ಗುರುಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಮರೆಪ್ಪ ಹಳ್ಳಿ ಸರ್ ಅವರು ಆಗಮಿಸಿದ್ರು. ಅದೇ ರೀತಿ ಶ್ರೀ ಲೋಹಿತ್ ಕಟ್ಟಿ ಸರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಕವಿಗೋಷ್ಠಿ ಅಧ್ಯಕ್ಷತೆಯನ್ನ ಡಾಕ್ಟರ್ ಮಲ್ಲಿನಾಥ್ ತಳವಾರ್ ಅವರು ವಹಿಸಿದ್ರು. 15 ಜನ ಕವಿಗಳಿಗೆ, 15 ಜನ ವಿಶೇಷ ಸನ್ಮಾನಿತರಿಗೆ ಹಾಗೂ 15 ಜನ ಸಾಧಕರಿಗೆ 69ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗಿರಿಸಿರಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ 2-3 ವರ್ಷಗಳಿಂದ ಗಿರಿಸಿರಿ ಸಾಂಸ್ಕೃತಿಕ ಕಲಾ ಸಂಸ್ಥೆ ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಕನ್ನಡ ನಾಡು ನುಡಿಗೆ ತನ್ನದೇ ಆದ ಸೇವೆಯನ್ನ ಸಲ್ಲಿಸ್ತಾ ಇದೆ ಅನ್ನೋದನ್ನ ನಮಗೆ ಹೆಮ್ಮೆ ಇದೆ. ಕನ್ನಡ ನಾಡು ನುಡಿಗಾಗಿ ದುಡಿದಂತ, ಸೇವೆಗಾಗಿ ದುಡಿದಂತ ಸಾಧಕರನ್ನ, ಎಲೆಮರೆಕಾಯಿಯಂತಿರುವ ಸಾಧಕರನ್ನ ಗುರುತಿಸಿ ಗೌರವಿಸುವಂತ ಕಾರ್ಯಕ್ರಮವನ್ನ ಗಿರಿಸಿರಿ ಸಾಂಸ್ಕೃತಿಕ ಕಲಾ ಸಂಸ್ಥೆ 100 ಕಲೆ ಒಂದೇ ಭಾವ ಸಮ್ಮಿಲನ ಅನ್ನುವಂತ ಧ್ಯೇಯವಾಕ್ಯದ ಮೂಲಕ ನಾವು ಕಲಾ ಸೇವೆ, ಕನ್ನಡ ಸೇವೆಯನ್ನ ಮಾಡುವ ನಿಟ್ಟಿನಲ್ಲಿ ನಮ್ಮ ತಂಡದವರು ಒಟ್ಟು 25 ಜನ ಪದಾಧಿಕಾರಿಗಳು ನಾವು ಸೇರಿ ಅನಿಲ್ ಮೈನಾಳ್ಕರ್ ಸರ್ ಅವರ ಸಂಚಾಲಕತ್ವದಲ್ಲಿ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೆರವೇರಿತು. ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ಸಹಕರಿಸಿದಂತ ಪತ್ರಿಕಾ ಮಿತ್ರರಿಗೆ, ಕನ್ನಡ ಗೆಳೆಯರಿಗೆ ಎಲ್ಲರಿಗೂ ಕೂಡ ನಾನು ಗಿರಿಸಿರಿ ಸಾಂಸ್ಕೃತಿಕ ಕಲಾ ಸಂಸ್ಥೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಇಂದು ಗಿರಿಸಿರಿ ಸಾಂಸ್ಕೃತಿಕ ವೇದಿಕೆಯಿಂದ ಶಾಬಾದ್ನಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಗಿರಿಸಿರಿ ಸಂಸ್ಥೆಯವರು ಸಾಧಕರಿಗೆ ಸನ್ಮಾನ ಮಾಡೋದು ಮತ್ತು ಪ್ರಶಸ್ತಿ ಕೊಡೋದರ ಮುಖಾಂತರ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಶಾಬಾದ್ನಲ್ಲಿ ವಿಶೇಷವಾಗಿ ಪ್ರಶಸ್ತಿಗಾಗಿ ಸಂಸ್ಥೆಯನ್ನು ಉಟ್ಕೊಂಡು ಸಾಧಕರಿಗೆ ಎಲೆಮರೆ ಕಾಯಿಯಂತೆ ಎಲ್ಲ ಕ್ಷೇತ್ರಗಳಲ್ಲಿ ರಾಜಕೀಯ, ಸಾಮಾಜಿಕ, ರೈತ, ವೈದ್ಯ ಇಂಥ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ತಕ್ಕಂಥವ್ರಿಗೆ ಗುರುತಿಸಿ ಪ್ರಶಸ್ತಿ ಕೊಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಸಂಸ್ಥೆ ಕಟ್ಟಿರ್ತಕ್ಕಂಥದ್ದು. ಇವತ್ತು ನಾನು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಂಥ ಕಾರ್ಯಕ್ರಮಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಾಬಾದ್ನಲ್ಲಿ ಸಮಾಜ ಪರಿವರ್ತನೆ ಸಲುವಾಗಿ ಮತ್ತು ಇಲ್ಲಿರ್ತಕ್ಕಂಥ ರೈತ, ಕೂಲಿ ಕಾರ್ಮಿಕ, ಒಂದು ಅನೇಕ ಕ್ಷೇತ್ರಗಳಲ್ಲಿರ್ತಕ್ಕಂಥ ಜನರಿಗೆ ಇಂಥ ಕಾರ್ಯಕ್ರಮದ ಮುಖಾಂತರ ಒಂದು ಒಳ್ಳೆಯ ಸಂದೇಶಗಳನ್ನು ಹೋಗ್ಬೇಕು. ಇಂಥ ಕಾರ್ಯಕ್ರಮಗಳು ಪದೇ ಪದೇ ನಡಿಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಾಗ ಮಾತ್ರ ಜನರಿಗೆ ನೆಮ್ಮದಿ ಮತ್ತು ಶಾಂತಿ ಇರ್ಲಿಕ್ಕೆ ಸಾಧ್ಯ ಅದ. ಇಂಥ ಸಂಸ್ಥೆಗಳು ಹುಟ್ಟಬೇಕು ಅಂತಕ್ಕಂಥದ್ದು ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.